ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆ ನಾನು ಹಳೆ ವಿಡಿಯೋದಲ್ಲಿ ಸಾಟರ್ಡೇ ಅಥವಾ ಮಂಡೇ ಆರ್ ಟ್ಯೂಸ್ಡೇ ರಿಸಲ್ಟ್ನ ಬಿಡ್ತಾರೆ ಅಂತ ಹೇಳಿದ್ದೆ. ಈ ದಿನ ಕೆ ಇ ಅವರು ಆ ಒಂದು ರಿಸಲ್ಟನ್ನು ಬಿಡುವಂಥ ಎಲ್ಲ ಸಾಧ್ಯತೆಗಳಿದೆ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ನೋಡಿ, ರೀಸೆಂಟಾಗಿ ಏನು ಪೇಪರ್ಗಳು, general paper, women studies, visual arts, Urdu, tourism ಅಂತ ಹೇಳ್ಬಿಟ್ಟು ಏನೋ ಇದು ಮಾಡ್ತಾ ಇದ್ದಾರೆ. ಮೋಸ್ಟ್ ಪ್ರೊಬಬ್ಲಿ ಏನಾಗ್ತಾ ಇದೆ, ರಿಸಲ್ಟ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಈ ಒಂದು ದಿನ ಅಂದರೆ ಇವತ್ತೇ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ರಿಸಲ್ಟ್ನ ಇವತ್ತೇ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಮೂರು ಕಾರಣಗಳಿದೆ. ಯಾಕಂದರೆ ಎಕ್ಸಾಮ್ ಆಗಿ ಸುಮಾರು ಒಂದು ತಿಂಗಳಾಗುತ್ತೆ ನಾಳೆಗೆ, ಒನ್ ಮಂತ್ ಆಗುತ್ತೆ ನಾಳೆಗೆ. ಹಾಗಾಗಿ ಆ ಒಂದು ತಿಂಗಳು ಒಳಗಡೆ ರಿಸಲ್ಟ್ ಬಿಡಬೇಕು ಅಂಥೇಳಿ ಏನೋ ರೂಲ್ಸ್ ಇರೋ ಥರ ಇದೆ. ಅದ್ರ ಬಗ್ಗೆ ನನಗಿನ್ನೂ ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ತಗೊಂಡು ಹೇಳ್ತೀನಿ. ಹಾಗಾಗಿ ಈ ಒಂದು ರಿಸಲ್ಟ್ ಲಿಂಕ್ಗಳನ್ನು ನಾನು ಕ್ಲಿಕ್ ಮಾಡ್ತಾ ಹೋದಾಗ ಏನಾಗ್ತಾ ಇದೆ, ಎಲ್ಲ ಸಬ್ಜೆಕ್ಟಿನ ಕ್ಲಿಕ್ ಏನು ಲಿಂಕ್ಗಳನ್ನು ಕೊಟ್ಟಿದ್ದಾರೆ. ಬಟ್ I think ಏನಾಗ್ತಾ ಇದೆ, see for example computer science and application click ಮಾಡಿದರೆ ಈ ಥರ directory or file not found ಅಂತ ಬರ್ತಾ ಇದೆ. That means hundred percent ಅವರು ರಿಸಲ್ಟ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾದರೆ ಎಷ್ಟೊತ್ತಿಗೆ ರಿಸಲ್ಟ್ ಅನೌನ್ಸ್ ಮಾಡ್ಬೋದು ಅಂದರೆ hardly around six forty five ಅಥವಾ ಏಳುವರೆ ಒಳಗೆ ನಿಮ್ಮ ರಿಸಲ್ಟನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಯಾರೆಲ್ಲ ಕೀ ಆನ್ಸರ್ಗಳಲ್ಲಿ ತಮಗೆಲ್ಲ ಒಳ್ಳೆ ಮಾರ್ಕ್ಸ್ ಬಂದಿದೆ ಅಂತ ಅನ್ನೋರು ನಿಮ್ಮ ರಿಸಲ್ಟ್ನ ಈ ಆರು ಗಂಟೆ ಆರು ಮುಕ್ಕಾಲಿಂದ ಏಳುವರೆ ಮ್ಯಾಕ್ಸಿಮಮ್ ಎಂಟು ಗಂಟೆ ಒಳಗಡೆ ನಿಮ್ಮ ರಿಸಲ್ಟ್ ಅನೌನ್ಸ್ ಆಗೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ ತಮಗೊಂದು ಸಜೆಷನ್ ಏನು, ಡಾಕ್ಯುಮೆಂಟ್ಸ್ಗಳ ವಿಚಾರವಾಗಿ ನಾನು ಹಲವಾರು ಬಾರಿ ನಿಮಗೆ ಹೇಳಿದ್ದೀನಿ, ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡ್ಕೊಳ್ಳಿ. ಏನಾರ ಸಮಸ್ಯೆಗಳಿದ್ದಲ್ಲಿ ಸಮಸ್ಯೆಗಳಿದ್ದಲ್ಲಿ ಏನು ಮಾಡಿ, ಆ ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಕೆಲವೊಂದು ಡಾಕ್ಯುಮೆಂಟ್ಸ್ ನಿಮಗೆ ಸಿಕ್ಕಿಲ್ಲ ಅಂದರೆ ಯೂನಿವರ್ಸಿಟಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ವಿ ಸಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ರಿಜಿಸ್ಟ್ರಿ ವ್ಯಾಲ್ಯೂಟರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಕೆಲವೊಂದು ಕೆಲವರು ತಾವು ಪೋಸ್ಟ್ ಮಾಡ್ತಾಯಿದ್ದೀರಿ, ನಮಗೆ ಕೆಲವೊಂದು ಮಾರ್ಕ್ಸ್ ಕಾರ್ಡ್ ಸಿಕ್ಕಿಲ್ಲ, ಕಾನ್ವೊಕೇಶನ್ ಸಿಕ್ಕಿಲ್ಲ, ಪಿ ಡಿ ಸಿ ಸಿಕ್ಕಿಲ್ಲ ಅಂಥೇಳಿ. ದಯವಿಟ್ಟು ನಿಮ್ಮ ನಿಮ್ಮ ಡಾಕ್ಯುಮೆಂಟ್ಸ್ಗಳೇ ಡಾಕ್ಯುಮೆಂಟ್ಸ್ ಕಡೆ ಫೋಕಸ್ ಮಾಡಿ. ರಿಸಲ್ಟನ್ನು ಹಂಡ್ರೆಡ್ ಪರ್ಸೆಂಟ್ ಇವತ್ತೇ ಬಿಡ್ತಾರೆ. ಯಾಕಂದರೆ ಈ ಲಿಂಕ್ಗಳನ್ನು ನೋಡ್ತಾ ಹೋದರೆ ರಿಸಲ್ಟು ಅನೌನ್ಸ್ ಆಗುವಂಥ ಎಲ್ಲ ಚಾನ್ಸ್ ಇದೆ. ಅಂದರೆ ಅದರ ಕೆಳಗಡೆ ನೋಡಿ, ಇಪ್ಪತ್ತ್ಮೂರು ಹನ್ನೆರಡು ವಿಲೇಜ್ ಅಕೌಂಟೆಂಟ್ ಕಡ್ಡಾಯ Kannada exam, paper one, paper two, ಈ ಥರ ಎಲ್ಲ ಅಪ್ಡೇಟ್ ಮಾಡ್ತಾ ಬಂದು ಬರ್ತಾ ಇದ್ದಾರೆ. ಹಾಗಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಕ್ಷಣ ಅಂದರೆ ಆರು ನಲವತ್ತೈದರಿಂದ ಆರು ನಲವತ್ತೈದರಿಂದ ಏಳು ಗಂಟೆ ಅಥವಾ ಏಳುವರೆ ಒಳಗಡೆ ನಿಮ್ಮ ರಿಸಲ್ಟು ನಿಮ್ಮ ಕೈ ಸೇರುತ್ತೆ with cut off hundred percent. ಅಲ್ಲಿವರೆಗೂ ತಾವೆಲ್ಲ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ಈ ಒಂದು ಅಪ್ಡೇಟನ್ನು ನಿಮಗೆ ಕೊಡೋದಕ್ಕೆ ಖುಷಿ ಆಗ್ತಾ ಇದೆ. Thank you. ಎಲ್ರಿಗೂ ಒಳ್ಳೆಯದಾಗಲಿ. All the best.